ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಶ್ರೀಕೃಷ್ಣನು ಸಭೆಯಲ್ಲಿ ವಿಶ್ವರೂಪವನ್ನು ತೋರಿಸಿದುದು ಮತ್ತು ನಂತರ ಶ್ರೀಕೃಷ್ಣನ ಅನುಗ್ರಹದಿಂದ ಆ ವಿಶ್ವರೂಪ ದರ್ಶನಕ್ಕಾಗಿ ಕಣ್ಣುಗಳನ್ನು ಪಡೆದ ಧೃತರಾಷ್ಟ್ರನು ತಿರುಗಿ ಬೇರೊಂದನ್ನು ಆ ಕಣ್ಣಿನಿಂದ ನೋಡಲಾರದೆ ತಾನು ತಿರುಗಿ ಕುರುಡನಾಗಿರುವಂತೆಯೇ ಕೃಷ್ಣನನ್ನು ಪ್ರಾರ್ಥಿಸಿದುದು. ಕೃಷ್ಣನು ಮೊದಲಿನಂತೆ ಮನುಷ್ಯ ರೂಪವನ್ನು ತಾಳಿ ಸಭೆಯನ್ನು ಬಿಟ್ಟು ಕುಂತಿಯ ಮನೆಗೆ ಬಂದುದು ಎಂಬ 131ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಕೃಷ್ಣನು ಕೌರವ ಪಾಂಡವರ ನಡುವಿನ ಸಂಧಾನಕ್ಕಾಗಿ ಹಸ್ತಿನಾವತಿಯ ಸಭೆಗೆ ಬಂದಿದ್ದಾನೆ. ಅಲ್ಲಿ ದುರ್ಯೋಧನನಿಗೆ ಶ್ರೀಕೃಷ್ಣನಿಂದ ಹಿಡಿದು ಕಣ್ವ ಮಹರ್ಷಿಗಳು, ಪರಶುರಾಮರು, ಜೊತೆಯಲ್ಲಿ ನಾರದ ಮಹರ್ಷಿಗಳು ಪ್ರತಿಯೊಬ್ಬರೂ ತಮ್ಮ ಬುದ್ಧಿವಾದವನ್ನು ಹೇಳಿದ್ದಾರೆ. ಭೀಷ್ಮ ದ್ರೋಣಾದಿಗಳು ಸ್ವತಃ ತಂದೆಯಾದ ಧೃತರಾಷ್ಟ್ರನೂ ಬುದ್ಧಿವಾದವನ್ನು ಹೇಳಿದರು. ದುರ್ಯೋಧನನು ಹೇಳಿದ ಮಾತನ್ನು ಕೇಳುತ್ತಿಲ್ಲ. ಅಂತಿಮವಾಗಿ ತಾಯಿಯಾದ ಗಾಂಧಾರಿಯನ್ನು ಕರೆಸಿ ಹೇಳಿಸಿದರು. ಆಕೆಯ ಮಾತಿಗೂ ಆತ ಬೆಲೆ ಕೊಡದೆ ವಿಪರೀತವಾದ ಅಹಂಕಾರದಿಂದ ಸ್ವತಃ ತಾನು ತನ್ನ ಸ್ನೇಹಿತರಾದಂತಹ ದುರ್ಬುದ್ಧಿಗಳಾದ ಕರ್ಣ ದುಶ್ಯಾಸನರೊಡಗೂಡಿ ಕೃಷ್ಣನನ್ನೇ ಬಂಧಿಸುವ ಸಲುವಾಗಿ ಮುಂದುವರಿಯುತ್ತಿದ್ದಾನೆ. ವಿದುರನು ಕೂಡ ತಾನು ಹೇಳುವುದನ್ನೆಲ್ಲ ಹೇಳಿ ಮುಗಿಸಿಯಾಗಿತ್ತು. ವಿದುರನು ಈ ಮಾತನ್ನು ಹೇಳಿ ಮುಗಿಸಿದ ಮೇಲೆ ಕೃಷ್ಣನು ತಿರುಗಿ ಆ ದುರ್ಯೋಧನನನ್ನು ಕುರಿತು, ಓ ಸುಯೋಧನ, ನಾನೇನೋ ಸಾಮಾನ್ಯನಾದ ಒಬ್ಬನೇ ಮನುಷ್ಯನೆಂದು ನೀನು ನಿನ್ನ ಬುದ್ಧಿಮೋಹದಿಂದ ತಿಳಿದುಕೊಂಡಿರುವ ಹಾಗಿದೆ. ಅದರಿಂದಲೇ ಕೇವಲ ಬುದ್ಧಿಹೀನನಾಗಿ ನೀನು ನನ್ನನ್ನು ಹಿಡಿದು ಕಟ್ಟಿ ಭಂಗಿಸಬೇಕೆಂದು ಬಯಸುತ್ತಿರುವೆ. ಎಲಾ ಬುದ್ಧಿಹೀನನೇ, ನಾನು ಯಾರೆಂಬುದನ್ನು ನಿನಗೆ ಇಲ್ಲಿಯೇ ನಿರೂಪಿಸಿ ತೋರಿಸುವೆನು ನೋಡು. ಆ ಎಲ್ಲ ಪಾಂಡವರು, ಅಂಧಕರು, ವೃಷ್ಣಿಗಳು ಮತ್ತು ದ್ವಾದಶಾದಿತ್ಯರು, ಏಕಾದಶ ರುದ್ರರು, ಅಷ್ಟವಸುಗಳು, ಸಪ್ತ ಮಹರ್ಷಿಗಳು ಇಲ್ಲಿಯೇ ನನ್ನೊಳಗೆ ಇರುವುದನ್ನು ತೋರಿಸುವೆನು ನೋಡು ಎಂದು ಹೇಳಿ ಒಂದಾವರ್ತಿ ಅಟ್ಟಹಾಸದಿಂದ ಗಟ್ಟಿಯಾಗಿ ನಕ್ಕನು. ಮಹಾತ್ಮನಾದ ಕೃಷ್ಣನು ಹೀಗೆ ಒಂದು ಅಟ್ಟಹಾಸವನ್ನು ಮಾಡಿದೊಡನೆ ಮಿಂಚು ಹೊಡೆದಂತಾಗಿ ಅವನ ದೇಹದ ಅವಯವಗಳಿಂದ ಏಕಕಾಲದಲ್ಲಿ ಎಲ್ಲ ದೇವ ಸಮೂಹಗಳು ಕಾಂತಿ ವಿಶಿಷ್ಟರಾಗಿ ಹೊರಗೆ ಕಾಣಿಸಿಕೊಂಡರು. ಆ ಭಗವಂತನ ದೇಹದಲ್ಲಿ ಅಗ್ನಿ ತೇಜಸ್ಸುಳ್ಳ ಎಲ್ಲ ದೇವತೆಗಳು ಒಂದು ಹೆಬ್ಬೆರಳಿನ ಗಾತ್ರಕ್ಕೆ ಗೋಚರಿಸಿದರು. ಆ ವಿಶ್ವರೂಪಿಯಾದ ಭಗವಂತನ ಹಣೆಯಿಂದ ಬ್ರಹ್ಮನು, ಎದೆಯಿಂದ ರುದ್ರನು, ಅವನ ಭುಜಗಳಿಂದ ಅಷ್ಟದಿಕ್ಪಾಲಕರು ಹೊರಕ್ಕೆ ಬಂದರು. ಮುಖದಿಂದ ಅಗ್ನಿಯು ಉಂಟಾಯಿತು. ಹಾಗೆಯೇ ಆದಿತ್ಯರು, ಸಾಧ್ಯರು, ವಸುಗಳು, ಅಶ್ವಿನಿ ದೇವತೆಗಳು, ಇಂದ್ರನೊಡನೆ ಸಮಸ್ತ ಮರುದ್ಗಣಗಳು, ವಿಶ್ವೇ ದೇವತೆಗಳು, ಯಕ್ಷರು, ಗಂಧರ್ವರು, ಉರಗರು, ರಾಕ್ಷಸರು ಇವರೆಲ್ಲರೂ ಅವನ ದೇಹದ ಒಂದೊಂದು ಭಾಗದಲ್ಲಿ ಕಾಣಿಸಿಕೊಂಡರು. ಅವನ ಎರಡು ತೋಳುಗಳಿಂದ ಸಂಕರ್ಷಣ ಧನಂಜಯರಿಬ್ಬರು, ಅಂದರೆ ಬಲರಾಮನು ಮತ್ತು ಅರ್ಜುನನು ಹೊರಬಿದ್ದರು. ಬಲದೋಳಿನಿಂದ ಧನುರ್ಧಾರಿಯಾದ ಅರ್ಜುನನು, ಎಡದೋಳಿನಿಂದ ಹಲಾಯುಧಧಾರಿಯಾದ ಬಲರಾಮನು ಹೊರಟು ಬಂದರು. ವಿಶ್ವರೂಪಿಯಾದ ಆ ಶ್ರೀಕೃಷ್ಣನ ಬೆನ್ನಿನ ಕಡೆಯಿಂದ ಧರ್ಮರಾಜನು, ಭೀಮನು, ನಕುಲಸಹದೇವರು ಕಾಣಿಸಿಕೊಂಡರು. ಆ ಕೃಷ್ಣನ ಮುಂಭಾಗದಲ್ಲಿ ಅಂಧಕರು, ಪ್ರದ್ಯುಮ್ನನೇ ಮೊದಲಾದ ವೃಷ್ಣಿಗಳು ಮಹಾ ಆಯುಧ ಪಾಣಿಗಳಾಗಿ ಕಾಣಿಸಿಕೊಂಡರು. ಸಾವಿರಾರು ಭುಜಗಳಿಂದ ತೋರಿದ ಆ ವಿಶ್ವರೂಪಿಯಾದ ಕೃಷ್ಣನ ಎಲ್ಲ ಕರಗಳಲ್ಲಿಯೂ ಶಂಖ, ಚಕ್ರ, ಗದೆ, ಶಕ್ತಿ, ಶಾರಂಗ ಧನಸ್ಸು, ನೇಗಿಲು, ನಂದಕವೆಂಬ ಕತ್ತಿ ಮೊದಲಾಗಿ ಬಗೆ ಬಗೆಯ ದಿವ್ಯ ಆಯುಧಗಳೆಲ್ಲವೂ ಶತ್ರುನಾಶಕ್ಕಾಗಿ ಸಿದ್ಧವಾಗಿ ಎತ್ತಿ ಹಿಡಿದಂತೆಯೇ ಕಾಣಿಸುತ್ತಾ ಕಾಂತಿಯಿಂದ ಜ್ವಲಿಸುತ್ತಿದ್ದವು. ಅವನ ಕಣ್ಣು, ಮೂಗು, ಕಿವಿ ಇವುಗಳ ದ್ವಾರಗಳಿಂದ ಹೊಗೆಯಾಡುತ್ತಿರುವ ಭಯಂಕರಗಳಾದ ಅಗ್ನಿ ಜ್ವಾಲೆಗಳು ನಾನಾ ಮುಖವಾಗಿ ಹೊರಡುತ್ತಿದ್ದವು. ಅವನ ಒಂದೊಂದು ರೋಮಕೂಪದಿಂದಲೂ ಸೂರ್ಯ ಕಿರಣಗಳಂತಿರುವ ತೀಕ್ಷ್ಣ ರಶ್ಮಿಗಳು ಹೊರಡುತ್ತಿದ್ದವು. ಸಹಸ್ರ ಪಾದಗಳಿಂದಲೂ ನೂರಾರು ಬಾಹುಗಳಿಂದಲೂ ಸಾವಿರಾರು ಕಣ್ಣುಗಳಿಂದಲೂ ದೇದೀಪ್ಯಮಾನವಾದ ಕಾಂತಿಯಿಂದಲೂ ಕೂಡಿದ ಆ ಅದ್ಭುತ ಆಕೃತಿಯು ಹಿಮ್ಮಡಿಯ ಕೆಳಗೆ ನಾಗಲೋಕವು, ಕಣ್ಣುಗಳಲ್ಲಿ ಚಂದ್ರ ಸೂರ್ಯರು, ಅಂಗಾಂಗಗಳಲ್ಲಿ ಸಮಸ್ತ ಗ್ರಹಗಳು, ಕುಕ್ಷಿ ಭಾಗದಲ್ಲಿ ಊರ್ಧ್ವ ಲೋಕಗಳೆಲ್ಲವೂ ಕಾಣಿಸುತ್ತಿದ್ದವು. ನದಿಗಳು ಮತ್ತು ಸಮುದ್ರಗಳೆಲ್ಲವೂ ಮಹಾತ್ಮನಾದ ಆ ಭಗವಂತನ ಸ್ವೇದ ಬಿಂದುಗಳಾಗಿಯೂ, ಪರ್ವತಗಳು ಅಸ್ಥಿಗಳಾಗಿಯೂ, ವೃಕ್ಷಗಳು ಅವನ ಮೈಕೂದಲುಗಳಾಗಿಯೂ ತೋರಿದವು. ಹಗಲು ರಾತ್ರಿಗಳೆರಡು ಅವನ ನಿಮಿಷೋನ್ಮೇಷಗಳಾಗಿಯೂ, ಅಂದರೆ ಕಣ್ಣಿನ ಎವೆಯಾಟಗಳಾಗಿಯೂ ತೋರಿದವು. ಅವನ ನಾಲಿಗೆಯಲ್ಲಿ ವಾಗ್ದೇವತೆಯಾದ ಸರಸ್ವತಿಯು ನೆಲೆಸಿದ್ದಳು. ಇಂತಹ ಭಯಂಕರವಾದ ಅದ್ಭುತ ರೂಪವು ಕಾಣಿಸಿದೊಡನೆ ಆಗ ಆ ಕೌರವ ಸಭೆಯಲ್ಲಿ ದ್ರೋಣನು, ಭೀಷ್ಮನು, ಮಹಾಧೀಮಂತನಾದ ವಿದುರನು, ಸಂಜಯನು, ಧೃತರಾಷ್ಟ್ರನು ಮತ್ತು ತಪೋಧನರಾದ ಕೆಲವು ಮಹರ್ಷಿಗಳು ಇವರಿಗೆ ಹೊರತು ಅಲ್ಲಿ ಸೇರಿದ್ದ ಉಳಿದ ಎಲ್ಲ ರಾಜರ ಮನಸ್ಸಿನಲ್ಲಿ ನಡುಕ ಉಂಟಾಗಿ ಎಲ್ಲರ ಕಣ್ಣುಗಳು ಮುಚ್ಚಿ ಹೋದವು. ಆ ದ್ರೋಣಾದಿಗಳಿಗೆಲ್ಲ ಕೃಷ್ಣನು ತನ್ನ ವಿಶ್ವರೂಪವನ್ನು ನಿರ್ಭಯವಾಗಿ ನೋಡುವುದಕ್ಕೆ ತಕ್ಕಂತೆ ದಿವ್ಯ ಚಕ್ಷಸ್ಸನ್ನು ಕರುಣಿಸಿದನು.
ಹುಟ್ಟು ಕುರುಡನಾದ ಆ ಧೃತರಾಷ್ಟ್ರನಿಗೂ ಕೂಡ ಕೃಷ್ಣನು ಕರುಣೆಯಿಂದ ದಿವ್ಯ ದೃಷ್ಟಿಯನ್ನು ಕೊಟ್ಟನು. ಹುಟ್ಟು ಕುರುಡನಾದ ಧೃತರಾಷ್ಟ್ರನು ಆ ಅದ್ಭುತ ರೂಪವನ್ನು ಕಾಣುವಂತಾಯಿತು. ಆಮೇಲೆ ದೇವ, ಗಂಧರ್ವ, ನಾಗ, ಕಿನ್ನರಾದಿ ದೇವಗಣಗಳಿಗೆಲ್ಲ ಮಹರ್ಷಿಗಳೊಡನೆಯೂ ಎಲ್ಲ ಲೋಕಪಾಲಕರೊಡನೆಯೂ ವಿಶ್ವರೂಪಿಯಾದ ಆ ಕೃಷ್ಣನಿಗೆ ನಮಸ್ಕರಿಸಿ ಬದ್ಧಾಂಜಲಿಗಳಾಗಿ ಹೀಗೆಂದು ಸ್ತೋತ್ರ ಮಾಡತೊಡಗಿದರು. ಓ ಪ್ರಭು, ನಿನ್ನ ಕೋಪವನ್ನು ಅಡಗಿಸು, ಶಾಂತನಾಗು. ಈಗ ನೀನು ತೋರಿಸುತ್ತಿರುವ ಈ ವಿಶ್ವ ಸ್ವರೂಪವನ್ನು ಉಪಸಂಹರಿಸು. ನೀನು ಈ ರೂಪವನ್ನು ಹೀಗೆಯೇ ತೋರಿಸುತ್ತಿದ್ದರೆ ದೇವಗಣಗಳೊಡನೆ ಸಮಸ್ತ ಲೋಕಗಳು ಭಯದಿಂದ ನಾಶ ಹೊಂದುವವು. ಆದುದರಿಂದ ಲೋಕನಾಶವಾಗುವ ಮೊದಲೇ ಈ ರೂಪವನ್ನು ಉಪಸಂಹರಿಸು. ದೇವ, ಈ ಸಮಸ್ತ ಲೋಕಗಳನ್ನು ಸೃಷ್ಟಿಸತಕ್ಕವನು ನೀನೇ. ಚರಾಚರಾತ್ಮಕವಾದ ಸಮಸ್ತ ಪ್ರಪಂಚವು ನಿನ್ನಿಂದ ವ್ಯಾಪ್ತವಾಗಿರುವುದು. ನಿನ್ನ ಮುಂದೆ ಈ ರಾಜರು ಎಷ್ಟು ಮಾತ್ರದವರು? ನಿನ್ನ ಮುಂದೆ ಅವರ ವೀರ್ಯವಾಗಲಿ ಪರಾಕ್ರಮವಾಗಲಿ ಎಷ್ಟು ಮಾತ್ರವು? ಅವರಿಗಾಗಿಯೇ ಅಲ್ಲವೇ ನೀನು ಈ ದಿವ್ಯ ರೂಪವನ್ನು ತೋರಿಸಿದೆ? ಇನ್ನು ಮೇಲೆ ಅದನ್ನು ಉಪಸಂಹರಿಸಿಬಿಡು ಎಂದು ದೇವತೆಗಳೆಲ್ಲರೂ ಒಂದಾಗಿ ಸೇರಿ ಮೊರೆಯಿಡುತ್ತಿದ್ದರು. ಕೌರವ ಸಭೆಯಲ್ಲಿ ಕೃಷ್ಣನು ತೋರಿಸಿದ ಈ ಮಹಾಶ್ಚರ್ಯವನ್ನು ಕಂಡು ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿದವು. ಅಂತರಿಕ್ಷದಿಂದ ಕೌರವ ಸಭೆಯಲ್ಲಿ ಪುಷ್ಪವೃಷ್ಟಿಯು ಸುರಿಯಿತು. ಆಗ ಧೃತರಾಷ್ಟ್ರನು ಕೃಷ್ಣನನ್ನು ನೋಡಿ, ಓ ದೇವ ಪುಂಡರೀಕಾಕ್ಷ, ಸಮಸ್ತ ಜಗತ್ತಿಗೂ ಹಿತನಾದವನು ನೀನು. ನನ್ನಲ್ಲಿ ಪ್ರಸನ್ನನಾಗು. ನಿನ್ನ ದರ್ಶನಕ್ಕಾಗಿ ಕೊಟ್ಟ ಕಣ್ಣುಗಳನ್ನು ನೀನು ತಿರುಗಿ ನೀಗಿಸಿಬಿಡು. ನಿನ್ನ ವಿಶ್ವರೂಪವನ್ನು ನೋಡಿದ ಕಣ್ಣುಗಳಿಂದ ನಾನು ಬೇರೊಂದನ್ನು ನೋಡಲಾರೆನು. ನಾನು ಇನ್ನು ಮೇಲೆ ಕುರುಡನಾಗಿಯೇ ಇರುವಂತೆ ಅನುಗ್ರಹಿಸು ಎಂದನು. ಆಗ ಕೃಷ್ಣನು ಧೃತರಾಷ್ಟ್ರನನ್ನು ಕುರಿತು, ಮಹಾರಾಜ, ಹಾಗೆಯೇ ಆಗಲಿ. ಇನ್ನು ಮೇಲೆ ನಿನ್ನ ಕಣ್ಣುಗಳಿಗೆ ದರ್ಶನ ಶಕ್ತಿಯು ಇಲ್ಲದೆ ಹೋಗಲಿ ಎಂದನು. ಓ ಜನಮೇಜಯ ರಾಜ, ಹೀಗೆ ಕೃಷ್ಣಾನುಗ್ರಹದಿಂದ ಆ ವಿಶ್ವರೂಪ ದರ್ಶನಕ್ಕಾಗಿ ಹುಟ್ಟು ಕುರುಡನಾದ ಆ ಧೃತರಾಷ್ಟ್ರನಿಗೆ ಕಣ್ಣುಗಳು ಬಂದುದನ್ನು, ಪ್ರಪಂಚವನ್ನೇ ಕಾಣದ ಆ ಧೃತರಾಷ್ಟ್ರನು ಭಗವಂತನ ದರ್ಶನಾನಂದವನ್ನು ಅನುಭವಿಸುತ್ತಾ ಕುಳಿತಿರುವುದನ್ನು ನೋಡಿ ಅಲ್ಲಿ ನೆರೆದಿದ್ದ ರಾಜರಿಗೂ ಋಷಿಗಳಿಗೂ ಅತ್ಯಾಶ್ಚರ್ಯ ಉಂಟಾಯಿತು. ಎಲ್ಲರೂ ಶ್ರೀಕೃಷ್ಣನನ್ನು ಸ್ತೋತ್ರ ಮಾಡತೊಡಗಿದರು. ಆ ಭಗವಂತನು ವಿಶ್ವರೂಪವನ್ನು ತೋರಿಸಿದ ಕಾಲದಲ್ಲಿ ಭೂಮಿಯೆಲ್ಲವೂ ಮೊತ್ತಕ್ಕೆ ನಡುಗಿತು, ಸಮುದ್ರವು ಕಲಗಿತು. ಅಲ್ಲಿದ್ದ ರಾಜರೆಲ್ಲರೂ ಪರಮಾಶ್ಚರ್ಯದಿಂದ ಬೆರಗಾಗಿದ್ದರು. ಇಷ್ಟರಲ್ಲಿಯೇ ಪುರುಷೋತ್ತಮನಾದ ಕೃಷ್ಣನು ತಾನು ತೋರಿಸಿದ ವಿಶ್ವರೂಪವನ್ನು ಮರೆಸಿಕೊಂಡು ವಿಚಿತ್ರವಾಗಿಯೂ ಅದ್ಭುತವಾಗಿಯೂ ದಿವ್ಯವಾಗಿಯೂ ಇರುವ ತನ್ನ ಮೂರ್ತಿಯನ್ನು ಉಪಸಂಹರಿಸಿ ಮೊದಲಿನಂತೆಯೇ ಕೃಷ್ಣನಾದನು. ಆಮೇಲೆ ಅವನು ವಿದುರನನ್ನು ಸಾತ್ಯಕಿಯನ್ನು ಕೈ ಹಿಡಿದು ಕರೆದುಕೊಂಡು ಅಲ್ಲಿದ್ದ ಋಷಿಗಳ ಅನುಮತಿಯನ್ನು ಪಡೆದು ಆ ಕೌರವ ಸಭೆಯನ್ನು ಬಿಟ್ಟು ಹೊರಟು ಹೋದನು.
ಅಲ್ಲಿಗೆ ಬಂದಿದ್ದ ನಾರದಾದಿ ಮಹರ್ಷಿಗಳು ಕೂಡ ಆ ಸ್ಥಳವನ್ನು ಬಿಟ್ಟು ಕಣ್ಮರೆಯಾದರು. ಕೃಷ್ಣನು ಸಭೆಯಿಂದ ಎದ್ದು ಹೋಗುವುದನ್ನು ನೋಡಿ ಅಲ್ಲಿದ್ದ ರಾಜರು, ಕೆಲವು ಮಂದಿ ಕೌರವರು, ದೇವತೆಗಳು ಇಂದ್ರನನ್ನು ಹೇಗೋ ಹಾಗೆ ಅವನನ್ನು ಹಿಂಬಾಲಿಸಿ ಹೊರಟರು. ಕೃಷ್ಣನಾದರೂ ಆ ರಾಜ ಸಮೂಹವನ್ನು ಗಣನೆ ಮಾಡದೆ ಹೊಗೆಯಾಡುವ ಬೆಂಕಿಯಂತೆ ಅಲ್ಲಿಂದ ಹೊರಟು ಬಿಟ್ಟನು. ಇಷ್ಟರಲ್ಲಿಯೇ ಬಾಗಿಲಲ್ಲಿ ಶುಭ್ರವಾದ ದೊಡ್ಡ ರಥವೊಂದು ಸಿದ್ಧವಾಗಿದ್ದಿತು. ಆ ದಿವ್ಯ ರಥಕ್ಕಾದರೂ ಅಲ್ಲಲ್ಲಿ ಸಣ್ಣ ಗಂಟೆಗಳು, ಚಿನ್ನದ ಜಾಲರಿಗಳು, ಮೇಘದಂತೆ ಗಂಭೀರವಾದ ಧ್ವನಿ, ಬೇಕು ಬೇಕಾದ ಉಪಕರಣ ಸಾಮಗ್ರಿಗಳು, ಹುಲಿಯ ಚರ್ಮದ ಹೊದ್ದಿಕೆ ಇವುಗಳಿಂದ ಶೋಭಿತವಾಗಿ ಬಹಳ ಹಗುರವಾಗಿದ್ದ ಆ ರಥಕ್ಕೆ ಶೈಬ್ಯ ಸುಗ್ರೀವಗಳೆಂಬ ಎರಡು ಕುದುರೆಗಳನ್ನು ಹೂಡಿ ದಾರುಕನು ಬಾಗಿಲಲ್ಲಿ ಸಿದ್ಧವಾಗಿದ್ದನು. ಮಹಾರಥನು, ಪ್ರತೀಕಪುತ್ರನು, ವೃಷ್ಣಿವೀರನು ಆದ ಕೃತವರ್ಮನು ಸಿದ್ಧವಾಗಿದ್ದ ಬೇರೊಂದು ರಥದ ಮೇಲೆ ಕುಳಿತನು. ಕೃಷ್ಣನು ಹೊರಗೆ ಬಂದು ರಥವನ್ನೇರಿ ಹೊರಡುವ ಸಮಯದಲ್ಲಿ ಧೃತರಾಷ್ಟ್ರನು ಅವನನ್ನು ಹಿಂಬಾಲಿಸಿ ಬಂದು, ಓ ಜನಾರ್ದನ, ನನ್ನ ಮಕ್ಕಳ ಮೇಲೆ ನನಗೆ ಎಷ್ಟು ಮಟ್ಟಿನ ಅಧಿಕಾರ ಉಂಟೆಂಬುದನ್ನು ನೀನೇ ಪ್ರತ್ಯಕ್ಷವಾಗಿ ಕಣ್ಣಾರೆ ನೋಡಿ ತಿಳಿದಂತಾಗಿತು. ಓ ದೇವ, ಎಲ್ಲಿದ್ದರೂ ನಿನಗೆ ಸಮಸ್ತ ಜಗತ್ತು ಪ್ರತ್ಯಕ್ಷವೇ ಹೊರತು ಪರೋಕ್ಷವಾದುದು ಯಾವುದೊಂದೂ ಇಲ್ಲ. ಈ ಪ್ರಪಂಚದಲ್ಲಿ ನೀನು ಕಾಣದುದಿಲ್ಲ. ನೀನು ಕೌರವರಲ್ಲಿ ಶಾಂತಿಯನ್ನು ಉಂಟು ಮಾಡುವುದಕ್ಕಾಗಿ ಎಷ್ಟು ಪ್ರಯತ್ನಿಸಿದನೋ, ನಾನು ಕೌರವರಲ್ಲಿ ಶಾಂತಿಯನ್ನು ಉಂಟು ಮಾಡುವುದಕ್ಕಾಗಿ ಎಷ್ಟು ಪ್ರಯತ್ನಿಸಿದೆನೋ ಅದು ನಿನಗೆ ಚೆನ್ನಾಗಿ ತಿಳಿದೇ ಇದೆ. ಆದುದರಿಂದ ನನ್ನ ಸ್ಥಿತಿ ಏನೆಂಬುದನ್ನು ತಿಳಿದ ನೀನು ನನ್ನಲ್ಲಿ ಯಾವ ದೋಷವನ್ನು ಶಂಕಿಸಬಾರದು. ಪಾಂಡವರ ವಿಷಯದಲ್ಲಿ ನಾನು ಯಾವ ಅನ್ಯಾಯವನ್ನು ಎಣಿಸತಕ್ಕವನಲ್ಲ. ನಾನು ದುರ್ಯೋಧನನಿಗೆ ಎಷ್ಟೆಷ್ಟು ಬುದ್ಧಿವಾದಗಳನ್ನು ಹೇಳಿದೆನೋ ಅದನ್ನು ಈ ಕೌರವರು ಬಲ್ಲರು. ಇಲ್ಲಿ ನೆರೆದಿದ್ದ ರಾಜರೆಲ್ಲರಿಗೂ ಅದು ಚೆನ್ನಾಗಿ ತಿಳಿದಿದೆ. ಕೌರವ ಪಾಂಡವರಲ್ಲಿ ಸಮಾಧಾನಕ್ಕಾಗಿ ನನ್ನ ಸರ್ವ ಪ್ರಯತ್ನವನ್ನು ಮಾಡಿದೆನು ಎಂದನು. ಆಗ ಶ್ರೀಕೃಷ್ಣನು ಧೃತರಾಷ್ಟ್ರನನ್ನು, ಭೀಷ್ಮ ದ್ರೋಣ ಕೃಪ ಬಾಹ್ಲಿಕಾದಿಗಳನ್ನು ನೋಡಿ ವಿದುರನು ಕೇಳುತ್ತಿರುವ ಹಾಗೆಯೇ, ಓ ಮಹನೀಯರೇ, ಕೌರವ ಸಭೆಯಲ್ಲಿ ಈಗ ನಡೆದ ವಿಚಾರವು ನಿಮಗೆಲ್ಲರಿಗೂ ಪ್ರತ್ಯಕ್ಷವಾಗಿ ತಿಳಿದಿದೆ. ಮೂಢನಾದ ಆ ದುರ್ಯೋಧನನು ಅಸಂಬದ್ಧವಾಗಿ ಪ್ರವರ್ತಿಸಿದ ರೀತಿಯನ್ನು ನೀವು ನೋಡಿ ಬಲ್ಲಿರಿ. ಅವನು ಕೋಪದಿಂದ ರೇಗಿದುದನ್ನು ನೀವು ನೋಡಿದಿರಿ. ರಾಜನಾದ ಧೃತರಾಷ್ಟ್ರನಾದರೂ ತನಗೇನು ಅವರ ಮೇಲೆ ಅಧಿಕಾರವಿಲ್ಲವೆಂದು ಹೇಳುತ್ತಿರುವನು. ಅದು ಹೇಗಾದರೂ ಇರಲಿ, ನಾನು ಇನ್ನು ಧರ್ಮರಾಜನ ಬಳಿಗೆ ಹೋಗುವೆನು, ನೀವೆಲ್ಲರೂ ಅನುಮತಿಸಬೇಕು ಎಂದು ಹೇಳಿ ಹೊರಡಲು ಭೀಷ್ಮಾದಿ ವೀರರು, ಅಶ್ವತ್ಥಾಮನು, ವಿಕರ್ಣನು, ಮಹಾರಥನಾದ ಯುಯುತ್ಸುವು ಆ ರಥವನ್ನು ಹಿಂಬಾಲಿಸಿ ಹೋಗುತ್ತಿದ್ದರು. ಕೃಷ್ಣನು ಇವರೆಲ್ಲರೂ ನೋಡುತ್ತಿರುವ ಹಾಗೆಯೇ ತನ್ನ ಅತ್ತೆಯಾದ ಕುಂತಿಯ ಮನೆಗೆ ಬಂದನು.
ಇದು 139ನೆಯ, ಕ್ಷಮಿಸಿ, 131ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.